ಈ ಮುಖ್ಯ ದ್ವಾರ ಇಂದು ರಾತ್ರಿ ಯಾರಿಗಾಗಿ ತೆರೆದಿದೆ ಎಂದು ತಿಳಿದುಕೊಳ್ಳುವ ಸಮಯ. ಈ ರಾತ್ರಿ ಈ ಮನೆಯಲ್ಲಿ ನಿಮ್ಮ ಕಡೆಯ ರಾತ್ರಿ ಆಗಿರಬಹುದು.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ನಾನು ಧನುಶ್ರೀ. ಕನ್ನಡದ ಬಿಗ್ ಬಾಸ್ ಸೀಸನ್ ಹನ್ನೊಂದು ಸೆಮಿ ಫಿನಾಲೆ ವೀಕ್ ನಡೀತಾ ಇದೆ. ಹಾಗೆ ಈ ವಾರ ಒಬ್ರು ಮನೆಯಿಂದ ಆಚೆ ಹೋಗ್ತಾರೆ ಅಂತ ಬಿಗ್ ಬಾಸ್ ಈ ಮೊದಲೇ ತಿಳಿಸಿದ್ದಾರೆ. ಅದೇ ರೀತಿ ನಿನ್ನೆ ಮಿಡ್ ವೀಕ್ ಎಲಿಮಿನೇಷನ್ ಪ್ರಕ್ರಿಯೆ ಕೂಡ ನಡೆಯುತ್ತೆ. ಆದ್ರೆ ಕೊನೆಯಲ್ಲಿ ಬಿಗ್ ಬಾಸ್ ಇದನ್ನ ನಿಲ್ಲಿಸ್ತಾರೆ. ಹಾಗಿದ್ರೆ ಮಿಡ್ ವೀಕ್ ಎಲಿಮಿನೇಷನ್ ಅನ್ನ ನಿಲ್ಲಿಸಲು ಬಿಗ್ ಬಾಸ್ ಕೊಟ್ಟ ಕಾರಣ ಏನು ಅನ್ನೋದ್ರ ಸ್ಟೋರಿ ಇಲ್ಲಿದೆ ನೋಡಿ. ಈ ವಾರದ ಮಧ್ಯದಲ್ಲಿ ಒಬ್ರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲಿದ್ದಾರೆ ಎಂದು ಈ ಮೊದಲೇ ಬಿಗ್ ಬಾಸ್ ಘೋಷಿಸಿದ್ರು. ಈ ಮೂಲಕ ದೊಡ್ಡ ಮನೆಯ ಸದಸ್ಯರ ಸಂಖ್ಯೆ ಎಂಟರಿಂದ ಏಳಕ್ಕೆ ಇಳಿಯಲಿದೆ ಅಂತ ವೀಕ್ಷಕರು ಕೂಡ ಅನ್ಕೊಂಡಿದ್ರು. ಆದ್ರೆ ಸದ್ಯಕ್ಕೆ ಅದು ಸುಳ್ಳಾಗಿದೆ. ಮಿಡ್ ವೀಕ್ ಎಲಿಮಿನೇಷನ್ ಡ್ರಾಮಾ ನಡೆಸಿ ನಂತರ ಕೊನೆಯ ಕ್ಷಣದಲ್ಲಿ ಅದನ್ನ ಸದ್ಯದ ಮಟ್ಟಿಗೆ ಕೈ ಬಿಡಲಾಗಿದೆ.
ಈ ಮುಖ್ಯ ದ್ವಾರ ಇಂದು ರಾತ್ರಿ ಯಾರಿಗಾಗಿ ತೆರೆದಿದೆ ಎಂದು ತಿಳಿದುಕೊಳ್ಳುವ ಸಮಯ.
ಹಾಗಿದ್ರೆ ಯಾರು ದೊಡ್ಡ ಮನೆಯಿಂದ ಹೊರಗೆ ಹೋಗಲ್ವಾ, ಹೋಗ್ತಾರಾ ಅನ್ನೋದ್ರ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಬಿಗ್ ಬಾಸ್ ನಲ್ಲಿ hanumantha ಅವರು ಫಿನಾಲೆ ವೀಕ್ ತಲುಪಿದ್ದಾಗಿದೆ. ಧನ್ರಾಜ್ ಅವರು ಕೂಡ ಟಾಸ್ಕ್ ಆಡಿ ಮಧ್ಯದ ವಾರದ ಎಲಿಮಿನೇಷನ್ ನಿಂದ ಬಚಾವಾಗಿದ್ರು. ಸದ್ಯಕ್ಕೆ ಗೌತಮಿ, Bhavya Gowda, ಮಂಜು, Trivikram, ರಜತ್ ಹಾಗೂ ಮೋಕ್ಷಿತಾ ನಾಮಿನೇಷನ್ ಲೀಸ್ಟ್ ಅಲ್ಲಿ ಇದ್ರು. ಇವರಲ್ಲಿ ಒಬ್ರು ಎಲಿಮಿನೇಟ್ ಆಗೋದು ಪಕ್ಕಾ ಅಂತ ಆಗಿತ್ತು. ಅದರಂತೆ ಎಲಿಮಿನೇಷನ್ ಪ್ರಕ್ರಿಯೆ ಕೂಡ ನಡೆಸಿದ್ರು.
ಇದು ತಮ್ಮನ್ನು ತಾವು ನಡುವಾರದ ಎಲಿಮಿನೇಷನ್ನಿಂದ ಉಳಿಸಿಕೊಳ್ಳಲು ಇರುವ ಕೊನೆಯ ಟಾಸ್ಕ್.
ಅದೇನಾದ್ರೂ ಆಗ್ಲಿ ಕಾಂಪಿಟೇಟ್ ಮಾಡೋ ಅನ್ನೋ.
ಮೊದಲು ಬಿಗ್ ಬಾಸ್ ಮನೆಯ ಮುಖ್ಯ ದ್ವಾರ ತೆಗೆದ್ರು. ಆ ಬಳಿಕ ಒಬ್ಬೊಬ್ಬರಾಗಿ ಸ್ಪರ್ಧಿಗಳನ್ನು ಕರೆದು ಅವರಿಗೆ ಇಂದು ಈ ಮುಖ್ಯ ದ್ವಾರ ತೆಗೆದಿರುವುದು ನಿಮಗಾಗಿ ಅಲ್ಲ ಎಂದು ಹೇಳುತ್ತಾ ವಾಪಸ್ ಕಳಿಸ್ತಾ ಇದ್ರು. ಕೊನೆಯಲ್ಲಿ ಭವ್ಯ ಹಾಗೂ ಗೌತಮಿಯನ್ನ ಕರೆಸಿದ್ರು. ಮೊದಲು ಗೌತಮಿಯನ್ನ ನಿಲ್ಲಿಸಿ ಈ ಬಾಗಿಲು ತೆರೆದಿರುವುದು ನಿಮಗಾಗಿ ಎಂದು ಹೇಳಿ ಸ್ವಲ್ಪ ಹೊತ್ತು ಪಾಸ್ ಕೊಟ್ಟು ನಂತರ ಬಿಗ್ ಬಾಸ್ ಕೊನೆಯಲ್ಲಿ ಅಲ್ಲ ಅಂತ ಹೇಳಿದ್ರು. ಹೀಗಾಗಿ ಭವ್ಯ ಹೊರ ಹೋಗೋದು ಖಚಿತ ಅಂತ ಎಲ್ರು ಅಂದ್ಕೊಂಡ್ರು.
ಮಂಜಣ್ಣ ಅವ್ರ ಮನೆಯವ್ರು ಬಂದು ಹೇಳೋದ್ಮೇಲೆ ಬದಲಾವಣೆ ನೋಡ್ಬೋದು ಅನ್ನೋ ಎಕ್ಸ್ಪೆಕ್ಟ್ ಮಾಡಿದ್ವಿ. ಇಲ್ಲ, ಅದು ಉಲ್ಟಂ ಪಲ್ಟಾ ಆಯ್ತಾ ಹೋಯ್ತು.
ಭವ್ಯ ಅವ್ರನ್ನ ಅವ್ರು ನಡ್ಕೊಳ್ಳೋ ನಡವಳಿಕೆಗಳು ಮನೇಲಿ ಕೆಲವೊಬ್ರಿಗೆ ಇಷ್ಟ
ಇನ್ನು Bhavya Gowda ಕೂಡ ಕಣ್ಣೀರು ಹಾಕಿದ್ರು. ಅವರಿಗೆ ನೀವು ಹೊರ ಹೋಗುತ್ತಿಲ್ಲ ಎಂದು ಬಿಗ್ ಬಾಸ್ ಹೇಳಿದಾಗ ನಂಗೆ ಯಾಕೆ ಹೀಗ್ ಮಾಡ್ತೀರಾ ಬಿಗ್ ಬಾಸ್ ಎಂದು ಭವ್ಯ ತುಂಬಾನೇ ಅತ್ರು. ಈ ಮೊದಲು ಕೂಡ ಭವ್ಯ ಅವರಿಗೆ ಈ ರೀತಿಯ ಪ್ರ್ಯಾಂಕ್ ಮಾಡಲಾಗಿತ್ತು.
ಆಗಲ್ಲ.
ಈ ರಾತ್ರಿ ಈ ಮನೆಯಲ್ಲಿ ನಿಮ್ಮ ಕಡೆಯ ರಾತ್ರಿ ಆಗಿರಬಹುದು.
ಇನ್ನು ಮಕರ ಸಂಕ್ರಾಂತಿ ಹಬ್ಬದ ಈ ಶುಭ ಸಂದರ್ಭದಲ್ಲಿ ಯಾರು ಕೂಡ ಮನೆಯಿಂದ ಹೊರ ಹೋಗುತ್ತಿಲ್ಲ. ಆದ್ರೆ ನಡುವಾರದ ಎಲಿಮಿನೇಷನ್ ನಡೆಯಲೇಬೇಕು, ಅಲ್ಲಿಯವರೆಗೂ ಮುಖ್ಯದ್ವಾರ ತೆಗೆದೇ ಇರುತ್ತದೆ ಎಂದು ಬಿಗ್ ಬಾಸ್ ಘೋಷಿಸಿದ್ರು. ಆದ್ರೆ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಎಲಿಮಿನೇಷನ್ ನಡೆದೇ ನಡೆಯುತ್ತೆ. ಇನ್ನು ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು.
ನೋಡಿದ್ರಿ ಅಲ್ಲ, ನಿನ್ನೆ ಬಿಗ್ ಬಾಸ್ ನಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ನಡಿಬೇಕಿತ್ತು. ಅದೇ ರೀತಿ ಪ್ರಕ್ರಿಯೆ ಕೂಡ ನಡೆಸಿದ್ರು ಬಿಗ್ ಬಾಸ್. ಆದ್ರೆ ಕೊನೆಯಲ್ಲಿ ಹಬ್ಬದ ಕಾರಣ ಕೊಟ್ಟು ಮಿಡ್ ವೀಕ್ ಎಲಿಮಿನೇಷನ್ ಅನ್ನ ನಿಲ್ಸಿದ್ರು. ಆದ್ರೆ ಇವತ್ತು ಬಿಗ್ ಬಾಸ್ ಮನೆಯಿಂದ ಒಬ್ರು ಖಂಡಿತ ಹೊರಗೆ ಹೋಗೇ ಹೋಗ್ತಾರೆ. ಇನ್ನು ಅದು ಯಾರು ಅನ್ನೋ ಕುತೂಹಲ ಜನರಿಗಂತೂ ತುಂಬಾನೇ ಇದೆ. ಹಾಗೆ ಇವತ್ತು ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ ಅಂತ ಇವತ್ತಿನ ಸಂಚಿಕೆಯಲ್ಲಿ ಕಾದು ನೋಡ್ಬೇಕು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.